ಕಳೆದ ಎರಡು ವರ್ಷದ ಹಿಂದೆ ಒಂದು ವಿಡಿಯೋ ಮಾಡಿದ್ನಿ. ಒಬ್ಬ ಕ್ರಿಕೆಟ್ ಆಟಗಾರ ಒಂದು ಬಾಲಿನಿಂದ ಹೊಡೆದಂಥ ಆ ಚೆಂಡು ಹೋಗಿ ಟ್ಯೂಬ್ಲೈಟ್ಗೆ ಬಡಿತೈತಿ, ಆ ಟ್ಯೂಬ್ಲೈಟ್ ಹಚ್ಚಲಿಲ್ಲ ಅಂಥೇಳಿ ಅದೇ ನಗರಸಭೆಯ ಮುಂದೆ ಧರಣಿ ಮಾಡಿ ಇವತ್ತು ರಾಜಕಾರಣ ಪ್ರವೇಶ ಮಾಡಿ ಆ ಸಾಮ್ರಾಜ್ಯವನ್ನು ತಯಾರು ಮಾಡಿದಂಥ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಗಾದಿಗೆ ಹೊರಟುತ್ತಿರುವ ಎಲ್ಲಿದೆ ಪಯಣ, ಎಲ್ಲಿವರೆಗೆ ಹೋಗ್ತಾ ಇದೆ ಇದು ಪಯಣ, ಎಲ್ಲಿ ಸಾಗ್ತಾ ಇದೆ ಇದು ಒಂದು ಸಿದ್ಧಾಂತದ ದಾರಿ. ಅವನೇ ಸತೀಶ ಜಾರಕಿಹೊಳಿ ಕ್ರಿಕೆಟ್ ಆಡಿದ್ದು ತೋರಿಸ್ಬೇಕಲ್ರಿ. ಸತೀಶ್ ಜಾರಕಿಹೊಳಿ ತನ್ನ ಮಗನ ಜೊತೆ, ರಾಹುಲನ ಜೊತೆ ಇವತ್ತು ಎಷ್ಟೋ ವರ್ಷಗಳ ಕನಸಿತ್ತು, ಗೋಕಾಕ ನಗರದ ವಾಲ್ಮೀಕಿ ಕ್ರೀಡಾಂಗಣದಲ್ಲಿ ರಾತ್ರಿ ಕ್ರಿಕೆಟ್ ಆಡಬೇಕು, ನಮಗೆ ಫ್ಲಡ್ ವ್ಯವಸ್ಥೆ ಇದ್ದಿರಲಿಲ್ಲ, ಹೈಮಾಸ್ಕ್ ಬಲ್ಗದ ವ್ಯವಸ್ಥೆ ಇದ್ದಿರ್ಕಿಲ್ಲ, ನಮಗೆ ಬೆಳಕು ಇದ್ದಿರಲಿಲ್ಲ ಅಂತೇಳಿ ಅನೇಕ ಯುವಕರು ಕೊರಗ್ತಿದ್ರು. ಹಗಲಿ ಆಡೋದು ಮತ್ತು ರಾತ್ರಿ ನೋಡೋಕ್ಕೆ ಸಾಧ್ಯ ಇಲ್ಲ, ಆದರೆ ರಾತ್ರಿ ಹಗಲಿ ಇಪ್ಪತ್ನಾಲ್ಕು ತಾಸು ಕ್ರಮೇಣ ಪ್ರತಿ ಗಲ್ಲಿ ಗಲ್ಲಿ ಮಕ್ಕಳು ಇವತ್ತು ಕ್ರಿಕೆಟ್ ಆಡಬಹುದು. ಅಲ್ಲಿ ಹೈಮಾಸ್ಕ್ ಬಲ್ಗಳನ್ನು ಅಳವಡಿಸಿ ಅದೇ ಮೈದಾನದಲ್ಲಿ ತನ್ನ ಹಳೆ ಶೈಲಿಯ ಕ್ರಿಕೆಟವನ್ನು ಮತ್ತೆ ರುಚಿ ತೋರಿಸಿ ಮತ್ತೆ ದಿಗ್ಮುಡು ಮಾಡಿದಂಥ ಇದೆ ಸತೀಶ್ ಜಾರಕಿಹೊಳಿ ಕ್ರಿಕೆಟ್ ಆಟ ತೋರಿಸ್ಬೇಕಲ್ರಿ. ಯಾವಾಗ ಇದೇ ಕ್ರಿಕೆಟ್ ಆಟ Vijay cricket club, super star cricket club ಮೂವತ್ತು ವರ್ಷಗಳ ಇತಿಹಾಸ ಹೇಳಕತ್ತೀನಿ. ಇದನ್ನು ಈ ಹಿಂದಕಲೆ ಎರಡು ವರ್ಷದ ಹಿಂದೆ ನಾನು ವಿಡಿಯೋ ಮುಖಾಂತರ ಹೇಳಿದ್ದೀನಿ. ಎಲ್ಲಿ ರಾಜಕಾರಣ ಸತೀಶ್ ಜಾರಕಿಹೊಳಿ ಪ್ರವೇಶ ಮಾಡಿದ್ದು, ಇದೇ ಜಾರಕಿಹೊಳಿ ಸಾಮ್ರಾಜ್ಯ ರಾಜಕಾರಣಕ್ಕೆ ಪ್ರವೇಶ ಮಾಡಿದಂಥ ಮೊದಲ ಪರ್ವ, ಮೊದಲ ಮೆಟ್ಟಲನ್ನು ತುಳಿದಂಥ ಇದೇ ಸತೀಶ್ ಜಾರಕಿಹೊಳಿ. ಆ ಟ್ಯೂಬ್ಲೈಟ್ ಆ ದಿವಸ ಹೊಡಿತಿರ್ಕಿಲ್ಲ. ಅವರೆಲ್ಲಾದರೂ ಮುನ್ಸಿಪಾಲ್ಟಿಯವರು ಟ್ಯೂಬ್ಲೈಟ್ ಹೊಡೆದ ತಕ್ಷಣ ಹಾಕ್ತಿದ್ರು, ರಾಜಕೀಯಕ್ಕೆ ಬರ್ತಿರ್ಲಿಲ್ಲ. ಅದೇ ಮುನ್ಸಿಪಾಲ್ಟಿ ಮುಖಾಂತರ ಇವತ್ತು ತನ್ನ ಬಾವುಟ ಹಾರಿಸಿ ರಾಜ್ಯದ ಮುಖ್ಯಮಂತ್ರಿಯ ಸಿಂಹಾಸನ ಗಾದಿ ಮೇಲೆ ಇನ್ನು ಕೆಲವೇ ದಿನಗಳಲ್ಲಿ ಪಾದಾರ್ಪಣೆ ಮಾಡುವಂಥ ಇದೇ ಸತೀಶ್ ಜಾರಕಿಹೊಳಿ ಇವತ್ತು ರಾಜ್ಯಾದ್ಯಂತ ಸಾಮಾಜಿಕ ಚಟುವಟಿಕೆ ಮುಖಾಂತರ, ತನ್ನ ಸಿದ್ಧಾಂತದ ಮುಖಾಂತರ, ಮೌಢ್ಯತಾ ನಿವಾರಣೆ ಮುಖಾಂತರ, ಬುದ್ಧ ಬಸವ ಅಂಬೇಡ್ಕರ ರೀತಿ ನೀತಿ ಸಿದ್ಧಾಂತದ ಆದರ್ಶ ಪ್ರಾಯದ ಮುಖಾಂತರ ಇವತ್ತು ಮಹಾನಾಯಕನಾಗಿ ಇವತ್ತು ಮಿಂಚುತ್ತಿರುವ ಈ ಸತೀಶ್ ಜಾರಕಿಹೊಳಿಯ ಪಯಣ ಎಲ್ಲಿಗೆ, ಎಲ್ಲಿಯವರೆಗೆ ಪಯಣ? ರಾಜ್ಯಾದ್ಯಂತ ತನ್ನದೇ ಆದಂಥ ಫಾಲೋವರ್ಸ್, ರಾಜ್ಯಾದ್ಯಂತ ತನ್ನದೇ ಆದಂಥ ಸಿದ್ಧಾಂತದ ಒಂದು ಬೆಂಬಲಿಗರು, ಎಲ್ಲಿ ಹೋದಲ್ಲಿ ಸ್ಮಶಾನದಲ್ಲಿ ಅವರ ಬೆಂಬಲಿಗರು ಸಹಿತ ಕಾರುಗಳನ್ನು ಹೊಸದಾಗಿ ತೆಗೆದುಕೊಂಡು ಉದ್ಘಾಟನೆ ಮಾಡುತ್ತಿರುವುದು, ಸ್ಮಶಾನದಲ್ಲಿ ಊಟೋಪಚಾರ, ರಾಜೋಪಚಾರ, ಸ್ಮಶಾನದಲ್ಲಿ ಇವತ್ತು ಚಿಂತನ ಮಂಥನ ಗೋಷ್ಠಿಗಳು, ಮಹಾಸ್ವಾಮಿಗಳಲ್ಲಿ ಆಗಮನದಿಂದ ಇವತ್ತು ಸ್ಮಶಾನ ಸುಡುಗಾಡದಲ್ಲಿಯೂ ಸಹಿತ ಇವತ್ತು ಸತೀಶ್ ಜಾರಕಿಹೊಳಿ ರಾಜ್ಯಾದ್ಯಂತ ಇವತ್ತು ರಾಜ್ಯದ ಮಹಾನಾಯಕನಾಗಿ ಹೊರಹೊಮ್ಮಾಕತಾನ ತನ್ನ ಒಂದು ಕ್ರಿಕೆಟ್ ಆಟದ ಶೈಲಿಯ ಮುಖಾಂತರ. ಕಳೆದ ಮೂರು ದಿನಗಳ ಹಿಂದೆ ಇದೇ ವಾಲ್ಮೀಕಿ ಕ್ರೀಡಾಂಗಣದಲ್ಲಿ ಕ್ರಿಕೆಟು ಆಡ್ಯಾರ, ಫೋರು ಹೊಡೆದಾರ, ಸಿಕ್ಸರು ಹೊಡೆದಾರ, ಅಂಪೈರ್ ಆಗಿ ನಿರ್ಣಯ ಮಾಡಿದಾರ್ರಿ. ಮತ್ತೊಂದು ಸುದ್ದಿ ಹೇಳ್ತಾನೆ ಕೇಳ್ರಿ, ಅವ್ರ ಮಗ ರಾಹುಲು ಸಹಿತ ಕ್ರಿಕೆಟ್ ಹೆಂಗೆ ಆಡ್ಯಾನ.
ಅದೇ ಮೈದಾನದಲ್ಲಿ ರಾತ್ರಿ ಹೊನಲು ಬೆಳಕಿನ ಮೈದಾನದಲ್ಲಿ ಹೈಮಾಸ್ಕ್ ಬಲ್ಗಳನ್ನು ಹಾಕಿ ಎಷ್ಟೋ ವರ್ಷಗಳ ಕನಸನ್ನು ನನಸು ಮಾಡಿ ತೋರಿಸಿ ಇವತ್ತು ಆ ಮೈದಾನದಲ್ಲಿ ಯಾವ ರೀತಿ ಇದೆ, ಒಂದು ಟೀ ಶರ್ಟ್ ಹಾಕ್ಕೊಂಡು ಕ್ರಿಕೆಟ್ ಮೈದಾನದ ಕಣಕ್ಕೆ ಉಳಿದಂಥ ಸತೀಶ್ ಜಾರಕಿಹೊಳಿ ವಿಡಿಯೋ ನೋಡುವ ಕುತೂಹಲ ಅಲ್ರಿ. ಹಂಗಾದ್ರೆ ಖಡಕ್ ಜವಾರಿ ಕಾಕಾನ ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರ್ತೈತಿ, ವಿಡಿಯೋ ವೈರಲ್ ಆಗ್ತೈತಿ, ಸುದ್ದಿ ನಿಮಗೆ ಮುಟ್ತಾವ, ಆ ಶಕ್ತಿ ನನಗೆ ಬರ್ತೈತಿ. ಹಂಗಾದ್ರೆ ಜವಾರಿ ಖಡಕ ಕಾಕಾನ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಅನಿಸಿಕೆ ಹಾಕ್ತೀರಿ. ಮತ್ತೊಂದು ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.